ಇನ್ನು ಅದೇ ಈಗ ಸೊ Billa Ranga Baashaದಲ್ಲಿ ಕಂಪ್ಲೀಟ್ಲಿ ಅನ್ಕನ್ವೆನ್ಷನಲ್ ಒಂದು ಅಪ್ರೋಚ್ ಇರುತ್ತೆ ಅಂತ ನಾನು ನಂಬ್ತೀನಿ, since you have a very good rapport with Sudeep sir ಇವಾಗ. ಸೊ ಕಂಪ್ಲೀಟಾಗಿ ಏನು ಅದೇನು ಆ ಸಿನಿಮಾಗೆ ಏನು ಬೇಕೋ, ಆ ಕಂಟೆಂಟಿಗೆ ಏನು ಬೇಕೋ ಅಷ್ಟು ಮಾತ್ರ ಇರುತ್ತೆ ಅಂತ ನಾನು ನಂಬ್ತೀನಿ. ಸೊ ಹೇಗಾಗ್ತಿದೆ ಸರ್, ಯಾವ ಹಂತದಲ್ಲಿದೆ ಇವಾಗ ಶೂಟಿಂಗ್ ಅಂತ BRB?
Shooting ಒಂದು ಸ್ಕೆಡ್ಯೂಲ್ ಕಂಪ್ಲೀಟ್ ಆಗಿದೆ. ಒಂದು ಯುರೋಪಲ್ಲಿ ಒಂದು VFX specific shoot ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದು ಹೋಪ್ಫುಲಿ ಈ ಮಂತ್ ಜುಲೈ ಆರ್ ಆಗಸ್ಟ್ ಅಷ್ಟರಲ್ಲಿ ಅದನ್ನು ಮುಗಿಸ್ಕೋತೀವಿ. Then ಬೆಂಗಳೂರಲ್ಲಿ ಇನ್ನೊಂದು ಸ್ಕೆಡ್ಯೂಲ್ ಸ್ಟಾರ್ಟ್ ಆಗುತ್ತೆ ಅದಾದಮೇಲೆ. ಸೊ ಸ್ವಲ್ಪ ರಿಕ್ವೈರ್ಮೆಂಟ್ ಹೆವಿ ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಂಡು ಮಾಡಬೇಕಾಗ್ತದೆ.
ಸೊ ಅದೇ ಹೀರೋಯಿನ್ಸ್ ಅಂತ ಹೇಳುವಾಗ ತುಂಬ ಆ್ಯಕ್ಚುಲಿ ಹೆಸರುಗಳು ಬರ್ತಾ ಇದೆ ಸರ್, ಕೇಳಿ ಬರ್ತಾ ಇದೆ, ಗೊತ್ತಿಲ್ಲ ಯಾರು ಇರ್ತಾರೆ ಅಂತ. ತುಂಬ ದೊಡ್ಡ ಹೀರೋಯಿನ್, ಸೌತ್ ಇಂಡಿಯಾದ ಬಿಗ್ಗೆಸ್ಟ್ ಸೂಪರ್ ಸ್ಟಾರ್ ಆ ಥರದ್ದೆಲ್ಲ ಇದೆ. ಸೊ ಯಾರು ಆಗಿರ್ತಾರೆ ಎಂತ ಕತೆ ಅಂತ?
ಅದು ಒನ್ ಆಫ್ the updates <laughs> ನಾವು ಕೊಟ್ಟಾಗ, ಟೈಮ್ ಬಂದಾಗ ಅನೌನ್ಸ್ ಮಾಡ್ತೀವಿ ಅದನ್ನು. But some talented people we trying to bring in. Heroines ಮಾತ್ರ ಅಲ್ಲ, ಬೇರೆ ಪಾತ್ರಗಳನ್ನು ಒಳ್ಳೆ ಟ್ಯಾಲೆಂಟ್ಸ್ನ ಕರ್ಕೊಂಬಂದು ಆ ಪಾತ್ರಕ್ಕೆ ಯಾರು ಬೇಕು ಸೆಲೆಕ್ಟ್ ಮಾಡಿ ಮಾಡ್ತಾ ಇದ್ದೀವಿ. ಸೊ ಸದ್ಯದಲ್ಲೆಲ್ಲ, ಸದ್ಯದಲ್ಲಿ ಅನ್ನೋದಕ್ಕಿಂತ ಆ ಟೈಮ್ ಯಾವಾಗ ಬರುತ್ತೆ ಅನೌನ್ಸ್ಮೆಂಟ್ ಮಾಡೋಕ್ಕೆ, ಆ ಟೈಮಲ್ಲಿ ಮಾಡ್ತೀವಿ.
ಸರ್, ಅದೇ ಆ್ಯಕ್ಚುಲಿ ಇವಾಗ BRB ಅಂತ ಹೇಳುವಾಗ ನಾನು ಅದೇ ಹೇಳಿದೆ, ತುಂಬಾ ದೊಡ್ಡ ಸಿನಿಮಾ ಆಗಿರುತ್ತೆ ಅಂತ. ಇದು ಆಲ್ರೆಡಿ ಒಂದು ನಮಗೆ ತಲೆಯಲ್ಲಿ ಬಂದಿದೆ. ಸೊ ಅಂದರೆ ಎಷ್ಟು ದೊಡ್ಡದಾಗಿರುತ್ತೆ ಇನ್ ಟರ್ಮ್ಸ್ ಆಫ್ ಕಂಟೆಂಟ್ ಅಥವಾ ಸ್ಕೇಲ್ ಇರ್ಬೋದು. ಸೊ ಯಾವ ರೀತಿ ಅಂದರೆ ಇದನ್ನು ಮೌಂಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ? Because ಯಾವ ಸ್ಕೇಲಲ್ಲಿ ಇರುತ್ತೆ, ಹೇಗೆ ಅಂತ?
ಸಿ, ಸ್ಕೇಲ್ ಡೆಫಿನೆಟ್ಲಿ ತುಂಬ ಹ್ಯೂಜ್ ಸ್ಕೇಲೇ ಇದೆ, because ಅದರಲ್ಲಿ ಪ್ರಪಂಚನೇ ಹೊಸ ಕ್ರಿಯೇಟ್ ಮಾಡ್ಬೇಕು ನಾವು. ಸೊ ಯಾವುದು ಇಲ್ಲಿ ಅವೈಲೇಬಲ್ ಐಟಮ್ಸ್ನ ಯೂಸ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಫ್ಯೂಚರಲ್ಲಿ ಸೆಟ್ ಆಗಿರೋದ್ರಿಂದ, ನಮ್ಮದೇ ಒಂದು ವರ್ಲ್ಡ್ ಆಗಿರೋದ್ರಿಂದ. ಬಟ್ ಫಾರ್ ಮೀ ಸ್ಕೇಲ್ ಇದೆಲ್ಲ ನಮಗೆ ಜಸ್ಟ್ ಪ್ಯಾಕೇಜಿಂಗ್ ಅಷ್ಟೇ. ಸೋಲ್ ಏನಿದೆ, ಕಂಟೆಂಟ್ ಏನಿದೆ ಫಿಲ್ಮ್ದು, that becomes very important. And ಇದರಲ್ಲಿ ಅದ್ರ ಮೇಲೆ ತುಂಬ ಫೋಕಸ್ ಮಾಡಿದ್ದೀವಿ. ಅಂದರೆ the emotions of the characters, whether it is a fight, whether it is action, whether it is drama, ಪ್ರತಿಯೊಂದರಲ್ಲೂ there is an emotion behind what is happening, why it is happening. So ಆ ಇಮೋಷನ್ ತುಂಬ ಸ್ಟ್ರಾಂಗ್ ಇರೋದ್ರಿಂದ that is what drew us into this film. ನನಗಾಗಿರ್ಬೋದು, ಸುದೀಪ್ ಸರ್ಗಾಗಿರ್ಬೋದು, core emotion of the film. When I say emotion, it is not ಇವಾಗ ವಿಕ್ರಾಂತ್ ರೋಣದಲ್ಲಿತ್ತಲ್ಲ ಆ ರೀತಿ ಇಮೋಷನ್ ನಾನು ಮಾತಾಡ್ತಾ ಇರೋದಲ್ಲ. ಒಂದು ಆ್ಯಕ್ಷನ್ ಅಡ್ವೆಂಚರ್ ಸಿನಿಮಾಗೆ ಯಾವ ರೀತಿ ಇಮೋಷನ್ ಬೇಕು, ಕ್ಯಾರೆಕ್ಟರ್ಗೆ ಒಂದು ಏನು ಪರ್ಪಸ್ ಬೇಕು ಸಿನಿಮಾದಲ್ಲಿ, ಅದನ್ನು ಕ್ಲಿಯರಾಗಿ ಡಿಫೈನ್ ಮಾಡಿಕೊಂಡು ಬರೆದಿರುವಂಥ ಕತೆ. ಆ್ಯಂಡ್ ಸುದೀಪ್ ಸರ್ಗೆ ಬರೆದಿರುವಂಥ ಕತೆ ಫಸ್ಟಿಂದನು. So there is nothing here that is being modified or changed. ಆ ಒರಿಜಿನಲ್ ಕನ್ವಿಕ್ಷನ್ ಏನಿದೆ, that still remains the same. So of course over the years fine tune ಮಾಡಿದ್ದೀವಿ ತುಂಬ. ಸೀನ್ಸ್ನ ಹೇಗೆ ಬೆಟರ್ ಮಾಡ್ಬೋದು, ಕ್ಯಾರೆಕ್ಟರ್ಸ್ನ ಹೇಗೆ ಇಂಪ್ರೂವ್ ಮಾಡ್ಬೋದು, ಆ್ಯಂಡ್ ಪ್ರತಿಯೊಂದು ಕ್ಯಾರೆಕ್ಟರ್ಗೆ ಒಂದು ನೀಟ್ ಆರ್ಕ್ ಇರಬೇಕು. ಸೊ ಇದನ್ನೆಲ್ಲ ಕ್ಲಿಯರಾಗಿ ಫಾಲೋ ಮಾಡಿಕೊಂಡು I think it is a 35th draft ಇವತ್ತಿಗೆ ಶೂಟಿಂಗ್ಗೆ ಸ್ಟಾರ್ಟ್ ಮಾಡಿರೋದು ನಾವು. So this a lot of ರೀಡಿಂಗ್ಸು ತುಂಬ ಆಗಿದೆ ಈ ಸಲ. ಸೊ ಯೂಶ್ವಲಿ ನಾನು ರಂಗಿತರಂಗ ಅಂತ ನಾನು ಯಾರಿಗೂ ರೀಡಿಂಗೇ ಕೊಡ್ತಾ ಇರಲಿಲ್ಲ. ನಾನು ನಿರೂಪ್ ಗೊತ್ತಿತ್ತು, ಹೀರೋಯಿನ್ಸಿಗೆ ಗೊತ್ತಿತ್ತು, ಅದು ಬಿಟ್ಟರೆ ಯಾರಿಗೂ ಕತೆನೇ ಗೊತ್ತಿರಲಿಲ್ಲ. ನಾನು ಸುಮ್ಮನೆ ನನ್ನ ಪಾಡಿಗೆ, because ನನಗೆ ಮಿಸ್ಟ್ರಿ ಗೊತ್ತಾಗಬಾರ್ದು ಯಾರು ಅಂತ ಹೇಳ್ಬಿಟ್ಟು ಫುಲ್ ಕತೆ ಯಾರಿಗೂ ಹೇಳ್ತಾನೆ ಇರಲಿಲ್ಲ, ಅವ್ರು ಯಾರಿಗೆ ಎಷ್ಟೆಷ್ಟು ಬೇಕಷ್ಟೇ. ಬಟ್ ಈ ಸಿನಿಮಾದಲ್ಲಿ I followed the exact opposite of it, because ಈ ಥರ ಸಿನಿಮಾಗಳು, ಬಿಗ್ ಟಿಕೆಟ್ ಸಿನಿಮಾಗಳೇನೆಂದರೆ, it is not about what happens, it is about how it happens. So ನಿಮಗೆ ಕ್ಲೈಮ್ಯಾಕ್ಸ್ ಗೊತ್ತಿದ್ರು you will still enjoy the film, ಆ ಥರ ಸಿನಿಮಾ ಇದು. ಸೊ ಅದಕ್ಕೆ ನಾನೇನು ಮಾಡಿದ್ದೀನಿ, ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ನರೇಟ್ ಮಾಡಿದ್ದೀನಿ ಸಿನಿಮಾನ. ಎವ್ರಿ ಟೈಮ್ ಒಂದು 5 ಜನ ಕಾನ್ಸ್ಟೆಂಟ್ ಇರ್ತಾರೆ, ಇನ್ನೊಂದು 3 ಜನ ಚೇಂಜ್ ಆಗ್ತಾ ಇರ್ತಾರೆ. ಸೊ ಹೊಸ ಫೀಡ್ಬ್ಯಾಕ್ಗೋಸ್ಕರ. ಸೊ ಈ ಥರ ಮಾಡಿ ಮಾಡಿ ಮಾಡಿ, ಇನ್ಫ್ಯಾಕ್ಟ್ ನಮ್ಮ ಇಂಡಸ್ಟ್ರಿ ಅಲ್ಲೇ ಕೆಲವರು ಹೇಮಂತ್ ರಾವ್ ಅವ್ರು ಬಂದಿದ್ದರು, ಅವರು ಒಂದು 2 ಸಲ ನರೇಷನ್ ಮಾಡಿದ್ದೀನಿ ಅವ್ರಿಗೆ. ಸೊ ಅವ್ರದ್ದು ಮೈಂಡ್ ಸೆಟ್ಟಲ್ಲಿ ಅವ್ರು, because he is also very good writer, so as a film maker ಅವ್ರ ಇನ್ಪುಟ್ಸ್ ಏನು ಅದನ್ನು ತೊಗೊಂಡೆ, ಅವ್ರಿಗೆ ಎಲ್ಲೆಲ್ಲಿ ಪ್ರಾಬ್ಲಮ್ ಅನ್ನಿಸ್ತು, ಎಲ್ಲೆಲ್ಲಿ ಚೆನ್ನಾಗಿದೆ ಅನ್ನಿಸ್ತು, ಸೊ ಆ ಫೀಡ್ಬ್ಯಾಕ್ ತೊಗೊಂಡೆ, ಯಾವ್ದು ವರ್ಕ್ ಆಯಿತು ನನಗೆ ಅದನ್ನು ಮಾಡಿಫೈ ಮಾಡಿದೆ. ಸೊ ಈ ಥರ ಒಂದಷ್ಟು ನಡೀತು. ಸೊ ಈ ಥರ ಹಲವಾರು ಜನ ಫಿಲ್ಮ್ ಇಂಡಸ್ಟ್ರಿಯವ್ರು ಇರ್ಬೋದು, ನನ್ನ ಸ್ನೇಹಿತರು, ಪೀಪಲ್ that I respect, ಇವ್ರನ್ನೆಲ್ಲ ಕರೆದು ನರೇಟ್ ಮಾಡಿದ್ದೀನಿ. ಜೊತೆಗೆ ಲೇಮನ್ ಥರದವ್ರು, ಅಂದರೆ ತುಂಬ ಬೇಸಿಕ್ ಆಡಿಯನ್ಸ್, ಅವ್ರಿಗೆ ನಿಮ್ಮ ಕಾಂಪ್ಲೆಕ್ಸಿಟೀಸ್ ಏನೂ ಬೇಡ, ಜಸ್ಟ್ ಸಿನಿಮಾ ನೋಡಿ ನನಗೆ ನಮ್ಮ ಹೀರೋ ಹಿಂಗೆ ಬರ್ತಾರೆ ಹಿಂಗೆ ಹೋಗ್ತಾರೆ, ಆ ಥರ ಎಕ್ಸ್ಪೆಕ್ಟೇಷನ್ ಇರೋರ್ನು ಕರೆದು ನರೇಟ್ ಮಾಡಿದ್ದೀನಿ. ಸೊ ಅವ್ರದ್ದು ಮೈಂಡ್ಸೆಟ್ ಬೇರೆಯೇ ಇರುತ್ತೆ, ನಾನೇನೋ ಯೋಚನೆ ಮಾಡಿರ್ತೀನಿ, ಅವ್ರು ಬೇರೆನೇನೋ ಯೋಚನೆ ಮಾಡಿರ್ತಾರೆ. ಸೊ ಅದರಲ್ಲಿ ನನಗೇನು ಕರೆಕ್ಟ್ ಅನ್ನಿಸ್ತು ಅದನ್ನು ಅಡಾಪ್ಟ್ ಮಾಡಿದೆ. ಸೊ ಈ ಥರ ರೈಟಿಂಗ್ ಪ್ರಾಸೆಸ್ಸಲ್ಲಿ ತುಂಬ ಕೊಲಾಬ್ರೇಷನ್ಸ್ ತುಂಬ ಮಾಡ್ಕೊಂಡಿದ್ದೀನಿ in terms of getting feedback, because ಸಿನಿಮಾನ ಒಂದೇ ಸಲ ಮಾಡೋದು, ನಾವು ಮಾಡಿದ್ಮೇಲೆ ನಾವು ಹಿಂಗೆ ಮಾಡಬೇಕಿತ್ತು ಹಂಗೆ ಮಾಡಬೇಕಂತ ಮಾತಾಡೋದಕ್ಕಿಂತ ಮಾಡೋಕ್ಕೆ ಮುಂಚೆನೇ ಅದು ಮಾಡ್ಕೊಂಬಿಟ್ರೆ ಬೆಟರ್ ಅಂತ.
ವೆರಿ ನೈಸ್ ಅಪ್ರೋಚ್ ಅದು ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ಆ ಥರ ಕೊಲಾಬ್ರೇಷನ್ಸ್ ಆಗ್ತಾ ಇರೋದು ತುಂಬಾ ಒಳ್ಳೆಯದು, ಸಿನಿಮಾ ಒಳ್ಳೆಯದು, ಕನ್ನಡ ಚಿತ್ರರಂಗಕ್ಕೂ ಒಳ್ಳೆಯದು. ಸೊ.